ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ನಮ್ಮ MythologyMeetsMe ಚಾನೆಲ್ಗೆ ಆದರದ ಸ್ವಾಗತ. ಈಗ ನಾವು ತಿಳಿದುಕೊಳ್ಳಲಿರುವ ವಿಷಯ ಎಂದರೆ ಅದು ಅತ್ಯಂತ ಮಹತ್ವದ ಸುಫಲ ಸಫಲ ಏಕಾದಶಿ. ಏಕಾದಶಿ ದಿನದ ಮಹಿಮೆ, ವೇದ ಪುರಾಣ ಉಪನಿಷತ್ತುಗಳಲ್ಲಿ ಬಂದಿರುವ ಸಂದೇಶ, ಪವಿತ್ರ ಪುರಾಣದ ಕತೆ. ಏಕಾದಶಿಯನ್ನು ಹೇಗೆ ಆಚರಿಸಬೇಕು, ಏಕೆ ಆಚರಿಸಬೇಕು ಮತ್ತು ಈ ದಿನದ ಮೂಲಕ ನಮ್ಮ ಜೀವನದಲ್ಲಿ ಯಾವ ಬದಲಾವಣೆ ಪರಿವರ್ತನೆಗಳನ್ನು ಕಾಣಬಹುದು ಎಲ್ಲವನ್ನು ಸವಿಸ್ತಾರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಸಫಲ್ ಏಕಾದಶಿ ಎಂದರೆ ಯಶಸ್ಸಿನ ಏಕಾದಶಿ. ಇದು ಪೌಷ ಮಾಸದಲ್ಲಿ ಬರುವ ವಿಷ್ಣುವಿಗೆ ಅರ್ಪಿತವಾದ ವಿಶೇಷ ದಿನವಾಗಿದ್ದು, ಈ ದಿನ ಉಪವಾಸ ಮತ್ತು ಪೂಜೆ ಮಾಡುವುದರಿಂದ ಸಮೃದ್ಧಿ, ಸಂತೋಷ, ಯಶಸ್ಸು ಮತ್ತು ಮೋಕ್ಷ ಸಿಗುತ್ತದೆ ಎಂದು ನಂಬಲಾಗಿದೆ. ಶ್ರೀಕೃಷ್ಣ ಧರ್ಮರಾಜನಿಗೆ ಇದರ ಮಹತ್ವವನ್ನು ವಿವರಿಸಿದ್ದಾರೆ. ಈ ಏಕಾದಶಿ ವ್ರತವು ಪಾಪಗಳನ್ನೆಲ್ಲ ಕಳೆದು ನೀಗಿಸಿ ಹೊಸ ಗುರಿಗಳನ್ನು ಸಾಧಿಸಲು, ಮನಸ್ಸನ್ನು ಶಾಂತಗೊಳಿಸಿ ಹಾಗೂ ಭಗವಂತನ ಕೃಪೆ ಆಶೀರ್ವಾದ ಪಡೆಯಲು ಸಹಕಾರಿಯಾಗಿದೆ. ಸಫಲ್ ಏಕಾದಶಿಯ ಮಹತ್ವ ಮತ್ತು ಪ್ರಯೋಜನಗಳು. ಯಶಸ್ಸು ಮತ್ತು ಸಮೃದ್ಧಿ. ಸಫಲ್ ಎಂದರೆ ಯಶಸ್ಸು. ಈ ವ್ರತವು ಜೀವನದಲ್ಲಿ ಯಶಸ್ಸು ಮತ್ತು ಅದೃಷ್ಟವನ್ನು ತರಲು ತರುತ್ತದೆ. ಪಾಪಗಳ ನಾಶ. ಈ ದಿನ ಉಪವಾಸ ಮಾಡಿದರೆ ಎಷ್ಟೇ ಯಾಗ ಯಜ್ಞ ಮಾಡಿದರೂ ಸಿಗದ ಫಲ ಸಿಗುತ್ತದೆ. ಎಲ್ಲ ರೀತಿಯ ಪಾಪಗಳಿಂದ ಮುಕ್ತಿ ದೊರಕುತ್ತದೆ ಎಂದು ಹೇಳಲಾಗಿದೆ. ಅಂತಿಮವಾಗಿ ಮೋಕ್ಷ. ಮೋಕ್ಷ ಜನನ ಮರಣ ಚಕ್ರದಿಂದ ವಿಮೋಚನೆ. ಮೋಕ್ಷ ಪಡೆಯಲು ಇದು ಒಂದು ಉತ್ತಮ ಮಾರ್ಗ. ಮಾನಸಿಕ ಶಾಂತಿ. ಮನಸ್ಸನ್ನು ಶಾಂತಗೊಳಿಸಿ ಸ್ಪಷ್ಟತೆ ನೀಡಿ ಸರಿಯಾದ ಮಾರ್ಗವನ್ನು ತೋರಿಸುತ್ತದೆ. ಶ್ರೀಕೃಷ್ಣನ ಆಶೀರ್ವಾದ. ವಿಷ್ಣುವಿನ ಆಶೀರ್ವಾದ ಪಡೆಯಲು ಮತ್ತು ಅವರ ಕೃಪೆಗೆ ಪಾತ್ರರಾಗಲು ಈ ದಿನ ಪೂಜೆ, ವ್ರತ, ನಿಷ್ಠೆಯಿಂದ ದಾನ ಧರ್ಮ ಅಗತ್ಯ ಮುಖ್ಯವಾಗಿದೆ. ಆಚರಣೆ. ಈ ದಿನದಂದು ಭಕ್ತರು ಉಪವಾಸ ಮಾಡುತ್ತಾರೆ. ವಿಷ್ಣು ಮತ್ತು ಶ್ರೀಕೃಷ್ಣನಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಪವಿತ್ರ ನದಿ ತೀರಗಳಲ್ಲಿ ಸ್ನಾನ ಮಾಡುವುದು, ದಾನ ಧರ್ಮಗಳನ್ನು ಮಾಡುವುದು ಕೂಡ ಮಹತ್ವದ ಆಚರಣೆ ಒಳಗೊಂಡಿದೆ. ಸಂಕ್ಷಿಪ್ತವಾಗಿ ಸಫಲ ಏಕಾದಶಿ ಎನ್ನುವುದು ಯಶಸ್ಸು, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಮುಕ್ತಿಯನ್ನು ಬಯಸಲು ಭಕ್ತರಿಗೆ ಶ್ರೀ ಮಹಾವಿಷ್ಣುವಿನ ನೀಡಿದ ಒಂದು ವಿಶೇಷ ಆಚರಣೆಯಾಗಿದೆ. ಏಕಾದಶಿಯ ಮೂಲ ತತ್ವ. ಏಕಾದಶಿ ಎಂದರೆ ಉಪವಾಸದ ದಿನ ಮಾತ್ರವಲ್ಲ, ಅದು ಮನಸ್ಸನ್ನು ಸಂಯಮಕ್ಕೆ ಕರೆತರುವ ದಿನವೂ ಹೌದು. ಮನಸ್ಸನ್ನು ಮನುಷ್ಯನ ಎನರ್ಜೆಟಿಕ್ ಸೈಕಲ್, ಪ್ರಾಣಶಕ್ತಿ, ಚಂದ್ರನ ಚಲನತೆಗೆ ಸಂಬಂಧಿಸಿದೆ. ಹೀಗಾಗಿ ಇಲ್ಲಿ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದ ಏಕಾದಶಿ ದೇಹ ಮತ್ತು ಮನಸ್ಸಿನ ನೈಸರ್ಗಿಕವಾಗಿ ಶುದ್ಧೀಕರಣದ ದಿನವಾಗಿದೆ. ವೇದಗಳಲ್ಲಿ ಉಪವಾಸ ಎಂದರೆ ಉಪವಾಸ, ಉಪಹಾರದ ವಾಸ. ದೇಹ ದೇವರ ಹತ್ತಿರ ವಾಸಿಸುವುದಕ್ಕೆ ಮಾನಸಿಕ ದೈಹಿಕ ಶುದ್ಧೀಕರಣದ ಅಗತ್ಯವಾಗಿದೆ. ಹೀಗಾಗಿ ಉಪವಾಸ ಮಾಡುವುದು ಮಹತ್ವವಾಗಿದೆ. ಉಪನಿಷತ್ತಿನಲ್ಲಿ ಹೇಳಲಾಗಿದೆ, ಯೋ ದದಾತಿ ಸತತಂ ಧ್ಯಾನೇನ ತಪನಾಚ ಯುಕ್ತಂ ಸ ದೇವ ಪ್ರಾಪ್ನೋತಿ. ಇದರ ಅರ್ಥ ತಪ, ಉಪವಾಸ, ಧ್ಯಾನ, ಜಪ ಪರಮಾತ್ಮನ ದರ್ಶನಕ್ಕೆ ಮಾರ್ಗ ಸುಶಕ್ತ ಎಂದು ಹೇಳಲಾಗಿದೆ.
ಸುಫಲ್ ಏಕಾದಶಿ ಯಾಕೆ ವಿಶೇಷ? ಸುಫಲ್ ಎಂಬ ಪದದ ಅರ್ಥ ಸು ಎಂದರೆ ಶ್ರೇಷ್ಠ, ಫಲ ಎಂದರೆ ಫಲಿತಾಂಶ. ಈ ಏಕಾದಶಿ ಮಾಡುವವರು ಕಷ್ಟಗಳಿಂದ ವಿಮುಕ್ತರಾಗುತ್ತಾರೆ. ಜೀವನದಲ್ಲಿ ಸಾಧನೆ, ಯಶಸ್ಸು, ಧೈರ್ಯ, ಸೌಭಾಗ್ಯ, ಆರೋಗ್ಯ, ಐಶ್ವರ್ಯ ಹೆಚ್ಚುತ್ತದೆ. ಮಾನಸಿಕ ಅಶುದ್ಧಿ ದೋಷಗಳ ನಿವಾರಣೆ, ಬಯಕೆ ಆಸೆಗಳ ಪರಿಪೂರ್ಣತೆಯ ದಿನ. ಪದ್ಮಪುರಾಣ, ಭವಿಷ್ಯ ಪುರಾಣ ಮತ್ತು ವಿಷ್ಣು ಧರ್ಮೋತ್ತರ ಪುರಾಣಗಳಲ್ಲಿ ಈ ದಿನದ ಮಹಿಮೆ ವಿಶಿಷ್ಟವಾಗಿ ತಿಳಿಸಲಾಗಿದೆ. ವೇದ, ಪುರಾಣ, ಉಪನಿಷತ್ತಿನ ದೃಷ್ಟಿಕೋನ. ವೇದಗಳಲ್ಲಿ ಸತ್ವಗುಣ ಹೆಚ್ಚಿದಾಗ ದೇವತಾನುಗ್ರಹ ಸುಲಭ. ಏಕಾದಶಿ ದಿನ ರಜೋ ತಮೋಗುಣ ತಗ್ಗಿಸಿ ಸತ್ವಗುಣವನ್ನು ಹೆಚ್ಚಿಸುವ ದಿನವಾಗಿದೆ. ಉಪನಿಷತ್ತುಗಳಲ್ಲಿ ಅಂತರಂಗದ ಶುದ್ಧಿ ಮೋಕ್ಷದ ಮೂಲ. ಉಪವಾಸ, ಜಪ, ಧ್ಯಾನ ಮನಸ್ಸಿನ ತರಂಗಗಳನ್ನು ನಿಯಂತ್ರಣ ನಿಯಂತ್ರಿಸುವ ವಿಧಾನವಾಗಿದೆ. ಪುರಾಣಗಳಲ್ಲಿ ಏಕಾದಶಿ ವ್ರತವನ್ನು ವಿಷ್ಣುವಿನ ಸ್ವರೂಪ ಎಂದು ತಿಳಿಸಲಾಗಿದೆ. ಏಕಾದಶಿ ದೇವತೆ ಏಕಾದಶಿ ದೇವಿ ಸ್ವತಃ ಪಾಪಹಾರಿಣಿ. ರಾಕ್ಷಸ, ಅಜ್ಞಾನ, ಅಂಧಕಾರ, ಅಪರಾಧ ಇವೆಲ್ಲವುಗಳನ್ನು ನಾಶ ಮಾಡುವ ದಿವ್ಯ ಶಕ್ತಿ ಏಕಾದಶಿ. ಏಕಾದಶಿ ದೇವಿ ಸ್ವಯಂ ಪಾಪಹಾರಿಣಿ. ಎಲ್ಲ ರೀತಿಯ ಪಾಪಗಳನ್ನು ನಾಶ ಮಾಡಲು ಸಮರ್ಥಳು, ಎಲ್ಲ ಸಾಮರ್ಥ್ಯವನ್ನು ಹೊಂದಿರುವವಳೂ ಆಗಿದ್ದಾರೆ. ಮತ್ತು ಪುರಾಣಗಳು, ಉಪನಿಷತ್ತುಗಳು, ವೇದಗಳು ಹೇಳುತ್ತವೆ. ಸುಫಲ್ ಏಕಾದಶಿಯ ಮಹಿಮೆ ಇದಾಗಿದೆ. ಸುಫಲ್ ಏಕಾದಶಿಯ ಪುರಾಣದ ಕತೆ. ಪದ್ಮಪುರಾಣದಲ್ಲಿ ಬಂದಿರುವ ಪ್ರಸಿದ್ಧ ಕತೆ ಲಂಪಟ ಕುಮಾರ. ಒಂದು ಪ್ರಾಚೀನ ಕಾಲದಲ್ಲಿ ಮಹಿಷ್ಮತಿ ಎಂಬ ಸಣ್ಣ ಪಟ್ಟಣವಿತ್ತು. ಅದನ್ನು ಮಾಹಿಷ್ಮತಿ ಎಂಬ ರಾಜನು ಆಳುತ್ತಿದ್ದ. ಪರಾಕ್ರಮಿಯಾದರೂ ತನ್ನ ಕುಟುಂಬದ ಬಗ್ಗೆ ಯಾವುದೇ ಕಾಳಜಿ ಇರಲಿಲ್ಲ. ಅವರಿಗೆ ಲಂಪಟ ಎಂಬ ದುಷ್ಟ ಸ್ವಭಾವದ ಮಗ ಇದ್ದನು. ಅವನು ಜಗಳಪ್ರಿಯ, ಮದ್ಯಾಸಕ್ತಿ, ಸುಳ್ಳು, ಕಳ್ಳತನ, ದರೋಡೆ, ಕ್ರೂರತೆ ಇವನ್ನೆಲ್ಲ ಪಾಲಿಸುತ್ತಿದ್ದ. ಜನರು ಅವನನ್ನು ನೋಡುವುದಕ್ಕೂ ಹೆದರುತ್ತಿದ್ದರು. ತಂದೆಯಾದ ಮಾಹಿಷ್ಮಾನ್ ಊರಿನವರೊಂದಿಗೆ ಸೇರಿ ಅವನನ್ನು ದೂರ ಮಾಡಿದರು. ಹೀಗೆ ಊರಿನಿಂದ ಆಚೆ ಹೋದ ಲಂಪಟ ಕುಮಾರ ಕಾಡಿಗೆ ಬಂದ. ಅರಣ್ಯದ ಕಾಡಿನಲ್ಲಿ ಓಡಿ ಹೋಗಿ ಅರಣ್ಯದಲ್ಲಿ ತನ್ನ ಜೀವನ ಕೆಲವು ದಿನಗಳನ್ನು ಕಳೆಯುತ್ತಿದ್ದನು. ಒಂದು ದಿನ ಲಂಪಟ ಅತಿಯಾದ ಹಸಿವಿನಿಂದ ದಾಹದಿಂದ ಕಾಡಿನಲ್ಲಿ ತಿರುಗುತ್ತಿದ್ದ. ಆಗ ಕೃಷ್ಣ ಪಕ್ಷ ಸುಫಲ್ ಏಕಾದಶಿಯ ದಿನವಾಗಿತ್ತು. ಆ ದಿನ ಅವನು ಆಹಾರ ಸಿಗದ ಕಾರಣ ಅಜ್ಞಾನದಿಂದ ಉಪವಾಸವಾಯಿತು. ಆ ದಿನ ರಾತ್ರಿಗೆ ಅವನು ಅಶ್ವತ್ಥನಾರಾಯಣ ಗಿಡದ ಕೆಳಗೆ ಬಿದ್ದು ನಿದ್ರಿಸುತ್ತಿದ್ದ. ಆ ರಾತ್ರಿ ಈಶ್ವರನ ಕೃಪೆಯಿಂದ ಅವನ ಮನಸ್ಸಿಗೆ ಪರಿವರ್ತನೆಯ ಬೆಳಕು ಬಂದಿತು. ಅವನು ಬೆಳಿಗ್ಗೆ ಏಳುವಾಗ ಮನಸ್ಸು ಸ್ವಲ್ಪ ನಿಜವಾದ ಶಾಂತಿಯನ್ನು ಅನುಭವಿಸಿದನು. ಆ ದಿನ ರಾತ್ರಿ ಅವನು ಮಾಡಿದ ಅಜ್ಞಾನ ಉಪವಾಸ ವಿಷ್ಣು ಭಗವಂತನ ಹೃದಯವನ್ನು ಸ್ಪರ್ಶಿಸಿತು. ವಿಷ್ಣು ದೇವರು ಹೇಳಿದರು, ಪವಿತ್ರ ಏಕಾದಶಿಯನ್ನು ಆಚರಿಸಿದವನಿಗೆ ನಾನು ಸಾರ್ಥಕ ಫಲ ನೀಡುತ್ತೇನೆ ಎಂದರು. ಲಂಪಟ ದೇವ ಲೋಕಕ್ಕೆ ಏರಿ ಮುಂದಿನ ಜನ್ಮದಲ್ಲಿ ಮಹಾನ್ ರಾಜನಾಗಿ ಜನ್ಮ ಪಡೆದನಂತೆ ಎಂದು ಧಾರ್ಮಿಕ ಪೌರಾಣಿಕ ಕಥೆಯಲ್ಲಿ ಬರುತ್ತದೆ. ಮತ್ತೆ ಇವನು ಧಾರ್ಮಿಕ, ನೀತಿವಂತ, ಜನಪ್ರಿಯ, ಸಮಾಜಕ್ಕೆ ಮಾದರಿಯಾದ ರಾಜನು ಎಂದು ಹೇಳಿದೆ.
ಈ ಕಥೆಯ ಸಾರ: ಉಪವಾಸ, ಜಪ, ಧ್ಯಾನ ಚಿತ್ತದ ಪರಿವರ್ತನೆಗೆ ಬಲವಾದ ಶಕ್ತಿ. ಒಬ್ಬ ಪಾಪಿಯು ಏಕಾದಶಿ ಮಾಡುವುದರಿಂದ ತನ್ನ ಜೀವನ ಪವಿತ್ರ ಮಾಡಿಕೊಂಡನು. ಬದಲಾವಣೆಗೆ ದೇವರು ಒಂದು ಶುದ್ಧ ಕ್ಷಣಕಾಲ ಬೇಕು. ಅದುವೇ ಏಕಾದಶಿಗೆ ತಕ್ಕಂತ ದಾರಿಯಾಗಿದೆ. ಸುಫಲ್ ಏಕಾದಶಿ ವ್ರತದ ಆಚರಣೆ, ದಿನಚರಿ ಬಗ್ಗೆ. ಬೆಳಿಗ್ಗೆ ಸ್ನಾನ ಮಾಡಿ ಶುದ್ಧ ವಸ್ತ್ರವನ್ನು ಧರಿಸಬೇಕು. ವಿಷ್ಣು ನಾರಾಯಣ ಧ್ಯಾನ ಜಪ ಮಾಡಬೇಕು. ಓಂ ನಮೋ ನಾರಾಯಣಾಯ ನಮಃ ಎಂದು ನೂರ ಎಂಟು ಬಾರಿ ಪಠಿಸಬೇಕು. ಗೋಲೋಕಧಾಮದ ಮಂತ್ರ ಉಚ್ಚಾರಣೆ, ವಿಷ್ಣು ಸಹಸ್ರನಾಮ, ಗಜೇಂದ್ರ ಮೋಕ್ಷ ಸ್ತುತಿ ಪಠಣೆ ಅಗತ್ಯ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ವಿಷ್ಣು ಸಹಸ್ರನಾಮ ಪಠಿಸುವ ಆಗದಿದ್ದರೆ ಅದಕ್ಕೆ ಸಮವಾದ ರಾಮನಾಮ ಜಪ ಮಾಡಬೇಕು. ಇದನ್ನು ಸ್ವತಃ ಈಶ್ವರ ಪಾರ್ವತಿ ದೇವಿಗೆ ಹೇಳಿದ್ದಾರೆ. ರಾಮನಾಮ ವಿಷ್ಣು ಸಹಸ್ರನಾಮದ ಸರಿಯಾಗಿದೆ, ಸರಿಸಮಾನವಾಗಿದೆ ಎಂದು ಹೇಳಿದ್ದಾರೆ. ಉಪವಾಸ ಆದರೆ ನಿರ್ಜಲ ಉಪವಾಸ ಮಾಡಬೇಕು. ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ಮಾಡಬೇಕು. ಏಕಭುಕ್ತ ಫಲಾಹಾರ ಸೇವನೆ, ಸಾತ್ವಿಕ ಆಹಾರ ಮಾತ್ರ. ದಿನಪೂರ್ತಿ ಜಪ, ಪಾರಾಯಣ, ಮೌನವ್ರತ ಆದರೆ ಆಚರಿಸಬಹುದು. ಸಂಜೆ ದೀಪಾರಾಧನೆ, ತುಳಸಿ ಪ್ರದಕ್ಷಿಣೆ, ಪ್ರಾರ್ಥನೆ ಸಲ್ಲಿಕೆ, ನಾರಾಯಣ ನನ್ನ ಕರ್ಮಗಳನ್ನು ಶುದ್ಧಪಡಿಸು ಎಂದು ಸ್ಮರಿಸಿ ವಿಷ್ಣು ಅಷ್ಟೋತ್ತರ ಶತನಾಮ ಪಠಣೆ, ದಾನ, ಅನ್ನದಾನ, ವಸ್ತ್ರದಾನ, ಜ್ಞಾನದಾನ, ಸಾಧ್ಯವಾದರೆ ನಡವಳಿಕೆಯಲ್ಲಿ ಸತ್ಕಾರ್ಯ ಸತ್ಕರ್ಮ ಅಗತ್ಯ. ಮುಂದಿನ ದಾನ ದ್ವಾದಶಿ ಪಾರಾಯಣದ ಮೂಲಕ ಪಾರಾಯಣೆಯಲ್ಲಿ ಉಪವಾಸ ಮುಗಿಸಬೇಕು. ಓಂಕಾರ ಜಪ ನೂರ ಎಂಟು ಬಾರಿ ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆಯಿರಿ. ಸುಫಲ್ ಏಕಾದಶಿಯಿಂದ ದೊರಕುವ ಆಧ್ಯಾತ್ಮಿಕ ಫಲಗಳು. ಶಾಸ್ತ್ರಗಳ ಪ್ರಕಾರ ಈ ಏಕಾದಶಿಯಿಂದ ದೊರಕುವ ಮಹಾಫಲಗಳು: ಶುದ್ಧ ಕರ್ಮ ಶುದ್ಧೀಕರಣ, ಮನಸ್ಸಿನಿಂದ ಸತ್ವಗುಣದ ವೃದ್ಧಿ, ಶಾಂತ ಸ್ವಭಾವ, ದುಷ್ಟಶಕ್ತಿ ನಿಗ್ರಹ, ದುಷ್ಟ ಅಭ್ಯಾಸಗಳಿಂದ ನಿವಾರಣೆ, ಆಧ್ಯಾತ್ಮಿಕ ಅರಿವು, ಜ್ಞಾನಕ್ಕೆ ಧ್ಯಾನಕ್ಕೆ ತೀವ್ರ ಶಕ್ತಿ, ನಕಾರಾತ್ಮಕ ಶಕ್ತಿಗಳ ನಿವಾರಣೆ, ವಿಷ್ಣು ಭಕ್ತಿ ಬಲವಾಗುತ್ತದೆ. ಜೀವನದಲ್ಲಿ ಶುಭ ಸುಫಲ್ ಯಶಸ್ಸು, ಆರೋಗ್ಯ, ಶಾಂತಿ, ಸಾಮರ್ಥ್ಯ ಲಭಿಸುತ್ತದೆ. ನೈತಿಕ ಸಾಂಸ್ಕೃತಿಕ ಮಹತ್ವ. ಭಾರತೀಯ ಸಂಪ್ರದಾಯದಲ್ಲಿ ಸಂಸ್ಕೃತಿಯಲ್ಲಿ ಉಪವಾಸ ಎನ್ನುವುದು ದೇಹವನ್ನು ಕಷ್ಟಕೊಡುವ ಆಚರಣೆ ಅಲ್ಲ, ಆತ್ಮವನ್ನು ಮೇಲಕ್ಕೆ ಉನ್ನತ ಚಿಂತನೆಗಳತ್ತ ಎತ್ತುವ ಸಾಧನೆಯಾಗಿದೆ. ಹಿಂದೂ ಧರ್ಮದ ನೈತಿಕ ಮೌಲ್ಯಗಳು ತ್ಯಾಗ, ನಿಯಮ, ಮೌನ, ಸಾತ್ವಿಕತೆ, ಜಪ, ಧ್ಯಾನ, ಪೂಜೆ, ಪುನಸ್ಕಾರ ಇವುಗಳನ್ನೆಲ್ಲ ಜೀವನಕ್ಕೆ ಉನ್ನತ ಚಿಂತನೆ, ಯಶಸ್ಸಿನ ಮಾರ್ಗದರ್ಶಿ. ಸ್ನೇಹಿತರೆ, ಸುಫಲ್ ಅಥವಾ ಸಫಲ್ ಏಕಾದಶಿ ಜೀವನವನ್ನು ಸುಫಲಗೊಳಿಸಲು ಪವಿತ್ರ ದಿನವಾಗಿದೆ. ಇದನ್ನು ನಿಷ್ಠೆಯಿಂದ ಮಾಡಿದರೆ ಫಲ ಅನಿವಾರ್ಯವಾಗಿ ದೊರಕುತ್ತದೆ. ಧನ್ಯವಾದಗಳು. ಹರೇ ಶ್ರೀಮನ್ನಾರಾಯಣ. ಶ್ರೀಕೃಷ್ಣಾರ್ಪಣಮಸ್ತು.